Sir ನಮಸ್ಕಾರ ಸರ್.
ನಮಸ್ತೆ
ಸರ್, ಇವತ್ತು ಪ್ರತಿಯೊಂದು ಟಿ ವಿ ಚಾನಲ್ಲೂ ಕೂಡ ಈ ರೇಣುಕಾ ಸ್ವಾಮಿಯ ಕೊಲೆ ಪ್ರಕರಣದಲ್ಲಿ ದರ್ಶನ್ ಮತ್ತು ಅವರ ಗ್ಯಾಂಗ್ನ ಒಂದು ಅಟ್ಟಹಾಸ ನಡೀತಾ ಇದೆ.
ಹ್ಞೂ
ಹಾಗಾಗಿ ಪ್ರತಿಯೊಬ್ಬರು ಅಂಧ ಅಭಿಮಾನಿಗಳು ಕೆಲವರು ಹೇಳ್ತಾ ಇದ್ದಾರೆ, ರೇಣುಕಾ ಸ್ವಾಮಿಯ ಒಂದು ಮೆಸೇಜು ನಿಮ್ಮ ಅಕ್ಕ ತಂಗಿರಿಗೋ, ನಿಮ್ಮ ಹೆಂಡತಿಗೋ, ನಿಮ್ಮ ಬ ಬಂಧು ಬಳಗದವ್ರಿಗೋ, ನಿಮ್ಮ ದಾಯಾದಿಗಳಿಗೋ ಈ ಥರ ಮಾಡಿದರೆ ನೀವು ಬಿಡ್ತೀರೆ ನೀವು ಬಿಡ್ತೀರೆ ಅಂತ ದರ್ಶನ್ ಅವ್ರನ್ನ ಸಮರ್ಥನೆ ಮಾಡ್ಕೋತಾ ಇದ್ದಾರೆ.
ಹ್ಞೂ ಹ್ಞೂ
ಇದಕ್ಕೆ ನಿಮ್ಗೆ ನಿಮ್ಮ ಒಂದು ಉತ್ತರ ಏನು ಸರ್?
ನಮಸ್ಕಾರ ಪ್ರಿಯ ವೀಕ್ಷಕರೇ, ನನ್ನ ಅಭಿಪ್ರಾಯದಲ್ಲಿ ಯಾರೇ ತಪ್ಪು ಮಾಡಿದ್ರು ಕೂಡ ಅದು ಅಪರಾಧನೇ. ಈಗ ಅವರು ಅಪರಾಧಿ ಅಂತೇಳಿ ಅವರನ್ನು ಇವತ್ತು ಬಂಧಿಸಿದ್ದಾರೆ. ಇಂಥ ಸಮಯದಲ್ಲಿ ಬಂಧನದಲ್ಲಿರ್ತಕ್ಕಂಥ ದರ್ಶನ್ ಪರವಾಗಿ ಆಗ್ಬೋದು ಅಥವಾ ಯಾರೇ ಅಪರಾಧಿಗಳ ಪರವಾಗಿ ಆಗಿರ್ಬೋದು, ನಾವು ಏನೂ ತಿಳಿಯದೆ ಹೊರಗಡೆ ನಿಂತುಕೊಂಡು ನಾವು ಅವ್ರ ಪರವಾಗಿ ಅಥವಾ ಅವ್ರ ವಿರೋಧವಾಗಿ ಮಾತನಾಡ್ತಕ್ಕಂಥದ್ದು ಸೂಕ್ತ ಅಲ್ಲ. ಈಗ ಅವರ ಅಪರಾಧಿ ಅಂತ ಇವತ್ತು ಅವರು ತಪ್ಪಿತಸ್ಥರು ಅಂತೇಳಿ ಅವ್ರನ್ನ ಬಂಧನ ಮಾಡಿದೆ, ತನಿಖೆ ನಡೀತಾ ಇದೆ, ಆಯ್ತಲ್ಲ. ಇಂಥ ಸಮಯದಲ್ಲಿ ತನಿಖೆನಲ್ಲಿ ಸಾಬೀತಾದರೆ ನಿಜವಾಗ್ಲೂ ಕೂಡ ಇನ್ನೂ ಶಿಕ್ಷೆ ಜಾಸ್ತಿನೇ ಆಗುತ್ತೆ. ಯಾಕೆಂತ ಹೇಳಿದ್ರೆ ಯಾವ ಮನುಷ್ಯರನ್ನ ಸೃಷ್ಟಿ ಮಾಡಲಿಕ್ಕೆ ಯಾರ ಕೈಲೂ ಆಗೋದಿಲ್ವೋ ಅದೇ ಮನುಷ್ಯರನ್ನ ಕೊಲೆ ಮಾಡಲಿಕ್ಕೂ ಯಾರಿಗೂ ಹಕ್ಕಿಲ್ಲ.
ನಿಜ ನಿಜ ಸರ್.
ಅದು ಭಾರತದ ಸಂವಿಧಾನ ಹೇಳೋದು. ಯಾಕೆಂತೇಳಿದ್ರೆ ಯಾರನ್ನು ಕೊಲೆ ಮಾಡುವಂಥ ಅಥವಾ ಅವ್ರನ್ನ ಮರ್ಡರ್ ಮಾಡಿ ಆಫ್ ಮರ್ಡರ್ ಮಾಡಿ ಅಥವಾ ಅವರನ್ನ ಯಾವುದೇ ರೀತಿ ಹಿಂಸೆಗೊಳಪಡಿಸುವಂಥ ಹಕ್ಕನ್ನು ಯಾರಿಗೂ ಕೊಟ್ಟಿಲ್ಲ. ಅರ್ಥ ಮಾಡ್ಕೊಳ್ಳಿ. ಆ ನಿಟ್ಟಿನಲ್ಲಿ ಒಬ್ಬ ವ್ಯಕ್ತಿಯನ್ನ ಇವತ್ತು ಹೀನಾಮಾನವಾಗಿ ಕೊಂದಿರ್ತಕ್ಕಂಥದ್ದರ ವಿಚಾರದಲ್ಲಿ ದರ್ಶನ್ ಅವರನ್ನ ಬಂಧಿಸಿದ್ದಾರೆ. ಅವರ ಅಭಿಮಾನಿಗಳು ಏನು ಮಾಡಬೇಕು ಅಂತ ಹೇಳಿದ್ರೆ ತನಿಖೆಯಾಗಿ ಅವರ ದರ್ಶನ್ ಅವರು ಬೇಕಾದ್ರೆ ತಪ್ಪಿತಸ್ಥ ಅಪರಾಧದಿಂದ ತಪ್ಪಿಸ್ಕೊಂಡು ಹೊರಗಡೆ ಬರಲಿ, ಅಥವಾ ಅವರು ತಪ್ಪಿತಸ್ಥರಲ್ಲ ಅಂತೇಳಿ ತನಿಖೆನಲ್ಲಿ ಸಾಬೀತಾಗಿ ಅವ್ರು ಈಚೆ ಬರ್ಬಿಡಿ, ತೊಂದರೆ ಇಲ್ಲ. ಆದರೆ ತಿಳಿಯದೆ ಸುಮ್ಮನೆ ಏನೋ ತಮ್ಮ ಇಷ್ಟ ಬಂದಂತೆ ವರ್ತಿಸುವುದು, ಅದೇ ಅವರು ನಮ್ಮ ಗುರುವನ್ನ ಹೊರಗಡೆ ಹಾಕಿದಾರ, ಅವ್ರನ್ನ ಬಂಧಿಸಿದ್ದಾರ ಅಂತೇಳಿ ಬೀದಿನಲ್ಲಿ ನಿಂತ್ಕೊಂಡು ಹುಚ್ಚರಂತೆ ಕೂಗಾಡಿಕೊಂಡು ಅವರ ಅಂಧಾಭಿಮಾನವನ್ನು ತೋರಿಸ್ತಕ್ಕಂಥ ಅವರೆಲ್ಲರೂ ಕೂಡ ಇವತ್ತು ಆ ಗಂಡನನ್ನ ಕಳ್ಕೊಂಡಿರ್ತಕ್ಕಂಥ ಆ ಹೆಣ್ಣು ಮಗಳ ಪರಿಸ್ಥಿತಿನೂ ಕೂಡ ಯೋಚನೆ ಮಾಡಬೇಕು. ಅವ್ರ ಅಭಿಮಾನಿ, ಅವರು ಒಬ್ಬ ಒಳ್ಳೆಯ ನಾಯಕ ನಟ, ನಾಯಕ ನಟ ಚಲನಚಿತ್ರದಲ್ಲಿ ನಾಯಕನಾಗಿರ್ಬೇಕಾಗಿತ್ತು. ಆದರೆ ನಿಜ ಜೀವನದಲ್ಲೂ ಕೂಡ ಆ ಒಂದು ನಾಯಕತ್ವದ ಅಥವಾ ಯಾವುದೋ ಒಂದು ಒಂದು ತಮ್ಮ ಒಂದು ಶಕ್ತಿಯನ್ನು ಬಳಸ್ಕೊಂಡು ಅವರು ಇನ್ನೊಬ್ಬರ ಬದುಕಿನ ಜೊತೆ ಆಟ ಆಡ್ಲಿಕ್ಕೆ ಹೋಗಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಅದು ತಪ್ಪೇ. ಹಂಗೆ ಮಾಡಬಾರ್ದಾಗಿತ್ತು, ಅದು ಒಳ್ಳೇದಲ್ಲ. ಯಾಕೆಂದ್ರೆ ಒಬ್ಬ ದರ್ಶನ್
ಸರ್, ದುಡ್ಡಿದೆ ದುಡ್ಡಿದೆ ಅಂದ್ಬಿಟ್ಟು ನಾ ಏನು ಬೇಕಾದ್ರೆ ಮಾಡ್ಬೋದಾ?
ಇಲ್ಲ ಇಲ್ಲ ತಪ್ಪು ತಪ್ಪು ದರ್ಶನ್ ಒಬ್ಬ ಒಳ್ಳೆ ನೋಡಿ, ಅವ್ರ ತಂದೆಯವರು ನೂರಾರು ಫಿಲಮ್ಗಳಲ್ಲಿ ಅವರು ವಿಲನ್ ಪಾತ್ರವನ್ನ ಮಾಡಿ ಇಡೀ ಕರ್ನಾಟಕದ ಜನಮನವನ್ನ ಗೆದ್ದವರು.
ಕಾನೂನ ಕುಂಟ್ಕೋಬೋದಾ ದುಡ್ಡಿಂದ?
ತೂದಿ ಶ್ರೀನಿವಾಸ್ ಅಂತ ಹೇಳಿದ್ರೆ ನಮ್ಮ ನಾಡಿನ ಜನರೆಲ್ಲರೂ ಕೂಡ ಅವರನ್ನ ನೋಡಿ ಎದ್ದು ನಿಂತು ನಮಸ್ಕಾರ ಹೊಡ್ಕೊಂಡು ಅವರ ಅವರ ಚಲನಚಿತ್ರದವ್ರಿಗೆ ಚಪ್ಪಾಳೆ ಹೊಡೆದಿದ್ದಾರೆ. ಅಂಥವ್ರ ಮಗ ಇವತ್ತು ಏನೋ ಗೊತ್ತಿಲ್ಲದೆ ಹೇಳ್ಕ ಮಾತು ಕೇಳಿಯೋ ಅಥವಾ ಯಾವುದೋ ಹೆಣ್ಣು ಮಗಳ ಸಹವಾಸದಿಂದಲೋ ಇವತ್ತು ಒಂದು ಅನಾಹುತಕ್ಕೆ ಸಿಕ್ಕಿಕೊಂಡು ಇವತ್ತು ಇಡೀ ಕರ್ನಾಟಕದ ತನ್ನ ಅಭಿಮಾನಿಗಳನ್ನ, ತನ್ನ ಭಕ್ತರನ್ನ, ತನ್ನ ಜೊತೆ ಇರತಕ್ಕಂಥ ಎಲ್ಲ ಜನರಿಗೂ ಕೂಡ ಇವತ್ತು ಒಂದು ರೀತಿ ದಿಗ್ಭ್ರಮೆ ಆಗುವಂಥ ವಾತಾವರಣವನ್ನು ಸೃಷ್ಟಿ ಮಾಡಿ ಹೋಗಿದ್ದಾರೆ. ಇದು ಆಗಬಾರ್ದು. ಇನ್ನು ಉಳಿದಂಥ ಕಲಾವಿದರಾಗಿರ್ಬೋದು, ನಾಯಕ ನಟರಾಗಿರ್ಬೋದು, ಅಥವಾ ಯಾವುದೇ ಹೀರೋಯಿನ್ಗಳಾಗಿರ್ಬೋದು, ಯಾವುದೇ ಹೆಣ್ಣು ಮಕ್ಕಳಾಗಿರ್ಬೋದು, ಇವುಗಳೆಲ್ಲರೂ ಪಾಠವಾಗಬೇಕು. ಯಾಕೆ ಅಂತೇಳಿದ್ರೆ ಈ ತಿ ಈ ರೀತಿ ಇನ್ನೊಬ್ಬರ ಗಂಡಸಿನ ಜೊತೆ ಅಥವಾ ಇನ್ನೊಬ್ಬ ಹೆಣ್ಣು ಮಗಳ ಗಂಡನ ಜೊತೆ ಆಟ ಆಡ್ತಕ್ಕಂಥದ್ದಾಗಿರ್ಬೋದು, ಇದೆಲ್ಲ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಸಲ್ಲದು. ಒಬ್ಬ ಗಂಡಸಿಗೆ ಒಬ್ಬ ಹೆಂಡತಿ, ಒಬ್ಬ ಹೆಣ್ಣಿಗೆ ಒಬ್ಬ ಗಂಡ ಆಗಿರ್ತಕ್ಕಂಥ ಒಂದು ಭಾರತದ ಸಂಸ್ಕೃತಿಯಲ್ಲಿ ಈ ಅಕ್ರಮ ಸಂಬಂಧಗಳನ್ನ ಇಟ್ಟುಕೊಳ್ಳುವ ಮೂಲಕ ಮತ್ತು ಹಲವಾರು ತಪ್ಪುಗಳನ್ನು ಮಾಡುವ ಮೂಲಕ ಸಮಾಜಕ್ಕೆ ಇವರೆಲ್ಲ ತಪ್ಪು ಸಂದೇಶವನ್ನು ಕೊಡ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಇದು ಸಮಾಜ ಬಾಹಿರ ಕೆಲಸ. ಇಂಥದ್ದು ಆಗಬಾರ್ದು.
ಸರ್, ಹಾಗೆ ಇನ್ನೊಂದು ಪ್ರಶ್ನೆ ಸರ್.
ಹೇಳಿ.
ಸರ್, ಅಂಧಾಭಿಮಾನಿಗಳು ಇವತ್ತು ದರ್ಶನ್ ಕೊಲೆ ಮಾಡಿದ್ದಾನ ಅಥವಾ ಅವ್ರ ಗ್ಯಾಂಗ್ ಮಾಡಿದಾರಾ, ಇನ್ನೂ ತನಿಖೆ ನಡ್ತಿದೆ, ನೀವು ಅದೆಂಗೆ ಕರೆಕ್ಟಾಗಿ ಹೇಳ್ಬಿಟ್ರಿ ಹೇಳ್ಬಿಟ್ರಿ ಅಂತ ಹೇಳ್ತಾ ಇದ್ರಲ್ಲ.
ಹ್ಮ್
ಈಗ ಮೀಡಿಯಾ ಇರೋದು ಯಾತಕ್ಕೆ ಸರ್, ಪೇಪರ್ ಇರೋದು ಯಾತಕ್ಕೆ, ತನಿಖೆ ಈಗ ಮೀಡಿಯಾದಲ್ಲಿ ಸ್ಪಷ್ಟೀಕರಣ ಅಂದ್ರೆ ವಿಡಿಯೋನೇ ಸಿಗುತ್ತಲ್ಲ ಸರ್.
ಇವತ್ತು ತಂತ್ರಜ್ಞಾನ ತುಂಬಾ ಎತ್ತರಕ್ಕೆ ಬೆಳೆದಿದೆ. ಇವತ್ತು ಜಗತ್ತಿನಲ್ಲಿ ಏನೆಲ್ಲ ನಡೀತಾ ಇದೆ ಅಂತ ಪ್ರತಿಯೊಂದು ಸೂಕ್ಷ್ಮತೆಯನ್ನು ಕೂಡ ಇವತ್ತಿನ ತಂತ್ರಜ್ಞಾನ ಅಂತರ್ಜಾಲ ಕಂಡುಹಿಡಿತಾ ಇದೆ. ಅದಕ್ಕೋಸ್ಕರನೇ ಇವತ್ತು ಯಾವುದೇ ಜಾಗದಲ್ಲಿ ಯಾರೇ ಅಪರಾಧ ಮಾಡಿದ್ರು ಕೂಡ ತಕ್ಷಣದಲ್ಲೇ ಸಿಕ್ಕಾಕೊಳ್ತಾರೆ. ಒಂದು ಇಪ್ಪತ್ತ್ ಮೂವತ್ತು ವರ್ಷಗಳ ಹಿಂದೆ ಈ ತರ ತಂತ್ರಜ್ಞಾನ ಇರಲಿಲ್ಲ. ಅಂದ ಕಾಲಘಟ್ಟದಲ್ಲಿ ಏನೇನು ನಡೆದಿತ್ತೋ ಯಾರೂ ತಿಳಿಯೋದು. ಅದರ ಪ್ರಸ್ತುತದಲ್ಲಿ ಮಾತ್ರ ಏನೇ ನೀವು ತಪ್ಪು ಮಾಡ್ತಾ ಇದ್ರು ಕೂಡ ನಿಮ್ಮ ಸಮಾಜ ಗಮನಿಸುತ್ತೆ, ನಿಮ್ಮನ್ನು ಅಂತರ್ಜಾಲ ಗಮನಿಸುತ್ತೆ, ಆಯ್ತಲ್ಲ. ನಿಮ್ಮನ್ನು ಹಲವಾರು ಸ್ಯಾಟಲೈಟ್ಗಳ ಮೂಲಕ ನಿಮ್ಮ ಪ್ರತಿಯೊಂದು ವೇವ್ಸ್ಗಳು ಕೂಡ ಗೊತ್ತಾಗ್ತಾ ಇರ್ತದೆ. ಆದ್ರಿಂದ ಇವತ್ತು ನೀವು ಅನಾಹುತವನ್ನು ಮಾಡ್ಲಿಕ್ಕೆ ಆಗೋದಿಲ್ಲ. ಬೇಕಾದ್ರೆ ನೀವು ಉತ್ತಮವಾಗಿರ್ತಕ್ಕಂಥ ಕೆಲಸವನ್ನ ಮಾಡಿ, ವಿಶ್ವ ಸಾಧನೆಯನ್ನ ಮಾಡಿ, ನಿಜವಾಗ್ಲೂ ಕೂಡ ಇಡೀ ವಿಶ್ವವೇ ನಿಮ್ಮನ್ನು ಮೆಚ್ಕೊಳ್ತದೆ, ನಾಳೆ ನಿಮ್ಮನ್ನು ಕೊಂಡಾಡುತ್ತೆ, ನಿಮಗೆ ಸನ್ಮಾನಗಳನ್ನ ಮಾಡ್ತಾರೆ, ನಿಮಗೆ ಗೌರವ ಪುರಸ್ಕಾರಗಳನ್ನ ಕೊಡ್ತಾರೆ. ಅದು ಬಿಟ್ಟು ಇಂಥ ಒಂದು ಸಮಾಜ ಬಾಹಿರ ಕೆಲಸಗಳನ್ನ ಮಾಡುವ ಮೂಲಕ ಒಂದು ನಂಬಿರ್ತಕ್ಕಂಥ ನಿಮ್ಮ ಭಕ್ತರಿಗೆ, ನಿಮ್ಮ ಅಭಿಮಾನಿಗಳಿಗೆ ನೀವು ಮೋಸವನ್ನು ಮಾಡ್ತೀರಾ, ಜೊತೆಗೆ ನೀವು ಮೋಸಕ್ಕೊಳಗಾಗ್ತೀರಾ. ನಾಳೆಯಿಂದ ನೀವು ನೀವೆಲ್ಲೇ ಇರಿ, ನಾಳೆಯಿಂದ ಸಮಾಜಕ್ಕೆ ನೀವು ಹೇಗೆ ಮುಖ ತೋರಿಸ್ತೀರಾ ಹೇಳಿ ಮಂತ. ಆ ಅಭಿಮಾನಿಗಳೇ, ನೀವು ಅವ್ರಿಗೆ ಅಭಿಮಾನಿಗಳಾಗಿ ಅವ್ರ ಜೊತೆಗೆ ಇರಿ, ನೀವು ತೊಂದರೆ ಇಲ್ಲ. ಆದರೆ ಸಮಾಜದಲ್ಲಿ ಏನು ನಡೆದಿದೆ ಅಂತಕ್ಕಂಥ ಒಂದು ತಪ್ಪನ್ನ ತಾಳೇ ನೋಡದೆ ನೀವು ದಯಮಾಡಿ ಒಬ್ಬರ ಪರವಾಗಿ ನೀವು ವಾದ ಮಾಡೋದು ತಪ್ಪು. ನೀವು ಮಾನವತೆಯ ಪರವಾಗಿರಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ. ಆ ನಿಟ್ಟಿನಲ್ಲಿ
ಸರ್ ಹಾಗೆ ಸರ್ ಹಾಗೆ ದರ್ಶನ್ ಅಭಿಮಾನಿಗಳು ಕರ್ನಾಟಕದಲ್ಲಿ ಕೋಟ್ಯಾಂತರ ಅಭಿಮಾನಿಗಳಿದ್ದಾರೆ.
ಹೌದು.
ಅವರು ಅವರ ಚಿತ್ರ ಬಂದಾಗ ಕಟೌಟ್ ಹಾಕೋದು, ಹಾಲಿನಾಭಿಷೇಕ ಮಾಡೋದು ಎಲ್ಲನೂ ಮಾಡ್ತಾರೆ.
ಹ್ಮ್
ಅದೇ ಹಣದಿಂದ ಒಂದು ಐವತ್ತು ರೂಪಾಯಿ ಪ್ರತಿಯೊಬ್ಬ ಅಭಿಮಾನಿ ಐವತ್ತು ರೂಪಾಯಿ ಹಾಕಿದ್ರು ಆ ಹೆಣ್ಮಗಳಿಗೆ, ಗರ್ಭಿಣಿ ಹೆಣ್ಮಗಳಿಗೆ, ರೇಣುಕಾಸ್ವಾಮಿಯ ಪತ್ನಿಗೆ ಐ ಐವತ್ತು ರೂಪಾಯಿ ಅಂದ್ರೆ ಒಂದು ಕೋಟಿ ರೂಪಾಯಿ ಆಯ್ತಾ ಸರ್?
ಹ್ಮ್
ಅದನ್ನ ತಗೊಂಡೋಗಿ ಕೊಡ್ಬೋದಲ್ಲ ಸರ್?
ನೋಡಿ, ಜಸ್ಟ್ ಓ ಸಂತೋಷ, ಒಳ್ಳೆ ಪ್ರಶ್ನೆಯನ್ನ ಕೇಳಿದ್ದೀರಾ. ನೋಡಿ, ಇವತ್ತು ಅವನು ಮೆಸೇಜ್ ಮಾಡಿದ್ದಾನೆ ಅಂತಕ್ಕಂಥ ಒಂದೇ ಒಂದು ಒಂದು ಅಂತರ್ಜಾಲದ ತಪ್ಪಿನಿಂದಾಡಿ ಇವತ್ತು ಅವನ ಮೇಲಿರ್ತಕ್ಕಂಥ ಕೋಪಕ್ಕೆ ಇವತ್ತು ಆ ಹೆಣ್ಣು ಮಗಳನ್ನ ತಬ್ಲಿ ಮಾಡಿದ್ದಾರೆ. ಅದ್ರ ಜೊತೆಗೆ ಅವಳ ಹೊಟ್ಟೆ ಒಳಗಡೆ ಇನ್ನೊಂದು ಮಗು ಕೂಡ ಬೆಳೀತಾ ಇದೆ. ಅಂತ ಸಂದರ್ಭದಲ್ಲಿ ಇವತ್ತು ಆ ಹೆಣ್ಣಿಗೆ ಒಬ್ಬ ಗಂಡ ಇಲ್ಲ, ಆ ಮಗುಗೆ ಒಬ್ಬ ತಂದೆ ಇಲ್ಲ, ಅವಳ ಅನಾಥರ ಮಾಡಿ ಇವತ್ತು ಬೀದಿಗೆ ತಂದಿದೆ ನಮ್ಮ ವ್ಯವಸ್ಥೆ. ಇದನ್ನ ನಮ್ಮ ನಾಯಕ ನಟರು ಯೋಚನೆ ಮಾಡ್ಬೇಕಾಗಿತ್ತು. ಅವ್ರ ಅಭಿಮಾನಿಗಳು ಕೂಡ ಇವತ್ತು ಯೋಚನೆ ಮಾಡಬೇಕು. ಅವ್ರ ಗುರುವಿಗೆ ಜೈಕಾರ ಹಾಕೋದಲ್ಲ, ತಬ್ಲಿ ಆಗಿರ್ತಕ್ಕಂಥ ಆ ಹೆಣ್ಮಕ್ಳ ಪರಿಸ್ಥಿತಿ ಇವತ್ತು ಅರ್ಥ ಮಾಡ್ಕೊಳ್ಬೇಕು. ಅದೇ ನೀವು ಅಭಿಮಾನ ಇದ್ರೆ ನೀವು ಆ ದರ್ಶನ್ ಅವ್ರು ಮಾಡಿರ್ತಕ್ಕಂಥ ಆ ಒಂದು ವಿಚಾರದಲ್ಲಿ ನೀವು ಸಾಬೀತು ಮಾಡಲೇಬೇಕು ಅಥವಾ ನೀವು ಅವರನ್ನ ಸ ದರ್ಶನ್ ಅವ್ರಿಗೆ ನೀವು ಗೌರವವನ್ನು ತಂದುಕೊಡ್ಬೇಕು ಅಂತಾಗಿದ್ರೆ ಆ ನೋವಿನಲ್ಲಿರ್ತಕ್ಕಂಥ ನೊಂದಿರ್ತಕ್ಕಂಥ ಹೆಣ್ಮಗಳಿಗೆ ಫಸ್ಟು ರಕ್ಷಣೆಯನ್ನು ಕೊಡೋದನ್ನು ಕಲೀರಿ, ಆಯ್ತಲ್ಲ. ಅವ್ರಿಗೊಂದಷ್ಟು ಪರಿಹಾರವನ್ನು ಕೊಡುವ ಮೂಲಕ ಈಗ ಸತ್ತ ಆ ಸತ್ತವನು ಸತ್ತೋಗಿದ್ದಾನೆ, ಅವನು ವಾಪಸ್ಸಂತೂ ಬರೋದಿಲ್ಲ. ಆದರೆ ಬದುಕಿರ್ತಕ್ಕಂಥವ್ರು ನೀವು ಅನಾಹುತವನ್ನು ಮಾಡಬಾರ್ದು ಅಂತಕ್ಕಂಥದ್ದು ನಮ್ಮ ಉದ್ದೇಶ. ಇರಲಿ, ಮುಂದೊಂದು ದಿನ ನೀವು ಅವ್ರ ಅವ್ರಿಗೆ ಅಭಿಮಾನಿ ಆಗ್ತಿರೋ ಅಥವಾ ಅವ್ರನ್ನ ಬಿಟ್ಟು ನೀವು ಹೊರಗಡೆ ಬರ್ತಿರೋ ಗೊತ್ತಿಲ್ಲ, ಆದರೆ ಸಮಾಜಕ್ಕೆ ನೀವು ದ್ರೋಹಿಗಳಾಗಿ ಮಾತ್ರ ನಡ್ಕೋಬೇಡಿ. ಯಾಕಂದ್ರೆ ನಿಮ್ಮನ್ನು ನಂಬಿರ್ತಕ್ಕಂಥ ಒಂದು ಸಮಾಜ ಇದೆ, ನಿಮ್ಮ ತಂದೆ ತಾಯಿಗಳಿದ್ದಾರೆ. ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಅಭಿಮಾನಿಗಳಾಗಲೇಬೇಕು ಅಂತಿದ್ರೆ ನೀವು ವಿಶ್ವ ಸಾಧಕರಿಗೆ ಅಭಿಮಾನಿಗಳಾಗಿ, ಧರ್ಮಗುರುಗಳಿಗೆ ಅಭಿಮಾನಿಗಳಾಗಿ, ಜಗತ್ತನ್ನು ತಿದ್ದುತ್ತಾ ಇರ್ತಕ್ಕಂಥ ಮಹಾಮಾನವತಾವಾದಿಗಳಿಗೆ ನೀವು ಅಭಿಮಾನಿಗಳಾಗಿ, ಇಂಥ ಕೆಟ್ಟ ವ್ಯವಸ್ಥೆಗಳ ಜೊತೆ ನೀವು ಹೋಗಬೇಡಿ ಅಂತಕ್ಕಂಥ ಮಾತನ್ನ ಈ ಸಮಯದಲ್ಲಿ ಹೇಳ್ತಾ ಇರಲಿ. ಅವರು ತಪ್ಪಿತಸ್ಥರ ಅಲ್ಲ ಅಂದಲ್ಲಿ ಆದಷ್ಟು ಬೇಗ ಅವರು ಬೇಕಾದ್ರೆ ಹೊರಗಡೆ ಬರಲಿ. ಬಟ್ ಮುಂದೊಂದು ದಿನ ಎಚ್ಚರ ವಹಿಸ್ಕೊಂಡು ಅವರು ಕೆಲಸವನ್ನು ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ. ಇಂಥ ಕೃತ್ಯಗಳಿಗೆ ಅವರು ಭಾಗಿಯಾಗಬಾರ್ದು. ಯಾಕೆಂತಂದರೆ ಸಮಾಜ ಅವರನ್ನು ಗೌರವಿಸ್ತದೆ, ಅವರನ್ನು ನೋಡ್ತದೆ ಪ್ರತಿದಿನ ಕೂಡ. ಇವತ್ತು ಟಿ ವಿಗಳಲ್ಲಿ ಚಲನಚಿತ್ರಗಳೆಲ್ಲ ಅವ್ರ ಪಿಕ್ಚರ್ ಬರ್ತಾ ಇದ್ರೆ ನೋಡಲಿಕ್ಕೆ ಒಂಥರ ಬೇಜಾರಾಗ್ತಾ ಇದೆ, ಇವತ್ತು ಇಂಥ ವ್ಯಕ್ತಿ ಈಗ ಮಾಡಿದ್ದಾರೆ ಅಂತೇಳಿ. ಹಾಗಾಗಬಾರ್ದು. ಅವರ ತಂದೆಯವ್ರಿಗೆ ಆದರ್ಶವಾಗಬೇಕು, ಡಾಕ್ಟರ್ ರಾಜ್ಕುಮಾರ್ ಅವ್ರಿಗೆ ಆದರ್ಶ ಆಗಬೇಕು. ಅವರ ನೆರಳಿನಲ್ಲಿ ಬಾಳಿರ್ತಕ್ಕ ಬದುಕಿರ್ತಕ್ಕಂಥ ಇವರು ಅವ್ರು ಹೋಗಿರ್ತಕ್ಕಂಥ ದಾರಿನಲ್ಲಿ ಹೋಗ್ಬೇಕು ಅನ್ನೋದು ನಮ್ಮ ಉದ್ದೇಶ. ಅಭಿಮಾನಿಗಳೇ, ನೀವು ಅಭಿಮಾನವನ್ನು ಇಟ್ಕೊಳ್ಳಿ, ಅದರ ಅಂಧ ಅಭಿಮಾನ ಇಟ್ಕೊಳ್ಳೋ ಮೂಲಕ ನಿಮ್ಮ ಬದುಕನ್ನು ಹಾಳು ಮಾಡ್ಕೋಬೇಡಿ ಅಂತ ಹೇಳ್ತಾ ಸಮಾಜ ಬಾಹಿರ ಕೆಲಸದಿಂದ ನೀವು ಹೊರಬನ್ನಿ, ನಾವು ಮಾನವತೆ ಕಡೆಗೆ ಸಾಗೋಣ.
ತುಂಬ ತುಂಬ ಧನ್ಯವಾದಗಳು sir.
Thank you sir, thank you sir, thank you sir,
ಅದ್ಭುತವಾದಂತಹ ನುಡಿಮುತ್ತುಗಳನ್ನು ಆಡಿದರೆ ಹಾಗಾಗಿ ತಮಗೆ ನನ್ನ ಹೃದಯ ತುಂಬಿದ ಧನ್ಯವಾದಗಳು.
thank you sir. ನಿಮಗೂ ಒಳ್ಳೆಯದಾಗಲಿ.